ನಿನ್ನೆ ಪ್ರೀತಿಸುವೆ ಚಿತ್ರದ ಹಾಡು ನಿಮಗಾಗಿ ಡೆಡಿಕೇಟ್ ಮಾಡ್ತಾ ಇದ್ದೀನಿ, ಕೇಳಿ ಎಂಜಾಯ್ ಮಾಡಿ.
ಒಲವೇ ನನ್ನೊಲವೇ ನನ್ನ ಮೇಲೆ ಎಷ್ಟೊಂದು ಒಲವೇ ನಿನಗೆ, ಒಲವಿನ ಕನಸುಗಳ ಒಲವಿಂದ ನನಸಾಗಿ ಕೊಡುವೆ ನಿನಗೆ. ನಾ ಬಯಸದ ಹಾಗೆ ಬಂತು ನನ್ನ ಒಳ ಸ್ನೇಹ, ಈ ಸ್ನೇಹವೇ ಬರೆಸುವುದೀಗ ಪ್ರೇಮದ ಬರಹ. ಈ ಉಸಿರೇ ಹಾಳೆಯು ಹೃದಯವೇ ಲೇಖ ಬರೆಯುವೆ ಕರೆಯೋಲೆ. ಒಲವೇ ನನ್ನೊಲವೇ ನನ್ನ ಮೇಲೆ ಎಷ್ಟೊಂದು ಒಲವೇ ನಿನಗೆ, ಒಲವಿನ ಕನಸುಗಳ ಒಲವಿಂದ ನನಸಾಗಿ ಕೊಡುವೆ ನನಗೆ. ಹಾಡಿನಂತೆ ಪಲುಕುತ್ತಿದೆ ಅವಳ ಪ್ರತಿ ಹೆಜ್ಜೆ, ಹಂಸದಂತೆ ಕುಲುಕುತ್ತಿದೆ ಅವಳಂದದ ಗೆಜ್ಜೆ. ಹುಣ್ಣಿಮೆಯ ಉರುಹೊಡೆಯೋ ಅವನ ಕಿರುನಗೆಯು, ಕತ್ತಲೆಗೂ ಕಣ್ಣು ಬರೆಯೋ ಆ ನೋಟವೇ ಕಲೆಯು. ಸಾವಿರ ಶಿಲ್ಪದ ತೊಳಕುಗಳಿಂದ ಹುಟ್ಟಿದು ಅವಳ ನಡೆ, ಸಾವಿರ ಜೋಗದ ಬಳುಕುಗಳಿಂದ ಹುಟ್ಟಿತು ಅವಳ ಜಡೆ. ಎಷ್ಟು ಬೆರೆತರೂ ಚೆಲುವು ಒಲವಿಗಾತುರ, ಒಲವೇ ನನ್ನೊಲವೇ ನನ್ನ ಮೇಲೆ ಎಷ್ಟೊಂದು ಒಲವೇ ನಿನಗೆ. ಒಲವಿನ ಕನಸುಗಳ ಒಲವಿಂದ ನನಸಾಗಿ ಕೊಡುವೆ ನನಗೆ. ಏ ಸುಮ್ಮನೆ ನಾನಿದರೆ ಕನಸು ಕೊಡುತ್ತಾಳೆ, ಹ್ಮ್ ಕಣ್ಣೆದುರು ನಾ ಬಂದರೆ ಸುಮ್ಮನಿರುತ್ತಾಳೆ. ರೆಪ್ಪೆಗಳ ತುಟಿ ತೆರೆದು ಮುತ್ತ ನೀಡುತ್ತಾನೆ, ಹೋ ತುಟಿಗಳ ರೆಪ್ಪೆಯಲೇ ತುಂಬಿಕೊಳ್ಳುತ್ತಾನೆ. ಕಾರಣವಿಲ್ಲದೆ ಬರೆದು ಪ್ರೀತಿ ಒಪ್ಪಿಕೊ ಈ ಹೃದಯ, ಶ್ರಾವಣ ಮಾಸಕ್ಕೂ ಮಾಗಿಯ ಚಳಿಗೆ ಬೆಸುಗೆ ಈ ಸಮಯ. ಎಷ್ಟು ಬೆರೆತರೂ ಚೆಲುವು ಚೆಲುವಿಗಾತುರ, ಒಲವೇ ನನ್ನೊಲ ನನ್ನ ಮೇಲೆ ಎಷ್ಟೊಂದು ಒಲವೇ ನಿನಗೆ. ಒಲವಿನ ಕನಸುಗಳ ನನಸಾಗಿ ಕೊಡುವೆ ನಿನಗೆ. ನಾ ಬಯಸದ ಹಾಗೆ ಬಂತು ನನ್ನ ಒಳ ಸ್ನೇಹ, ಈ ಸ್ನೇಹಕ್ಕೆ ಬರೆಸುವುದೀಗ ಪ್ರೇಮದ ಬರಹ. ಈ ಉಸಿರೇ ಹಾಳೆಯು ಹೃದಯವೇ ಲೇಖನ ಬರೆಯುವೆ ಕರೆಯೋಲೆ. ಒಲವೇ ನನ್ನೊಲವೇ ನನ್ನ ಮೇಲೆ ಎಷ್ಟೊಂದು ಒಲವೇ ನಿನಗೆ, ಒಲವಿನ ಕನಸುಗಳ ಒಲವಿಂದ ನನಸಾಗಿ ಕೊಡುವೆ ನಿನಗೆ.
Thank you for watching, love you all, bye. ಈ ಹಾಡು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. Thank you for watching, love you all, bye.